Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ರಾಜ್ಯದ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಲೋಕದ ಚಿರಪರಿಚಿತ ಹೆಸರು ಲೋಹಿಯಾ ಚನ್ನಬಸವಣ್ಣನವರು. ಲೋಹಿಯಾ ಚನ್ನಬಸವಣ್ಣನವರ ಗುಣವಿಶೇಷಗಳ ಕುರಿತಂತೆ ಚುಂಬಕ ಗಾಳಿ ಎನ್ನುವಂತಹ ಕೃತಿಯನ್ನ ಬರುವ ಭಾನುವಾರ 4ನೇ ತಾರೀಕು ಮೇ 4, 2025ರಂದು Ballari ಯ ಪ್ರತಿಷ್ಠಿತ ರಾಘವ ಕಲಾಮಂದಿರದಲ್ಲಿ ಬೆಳಗ್ಗೆ 10:30ಕ್ಕೆ ನಮ್ಮ ನಾಡಿನ ಖ್ಯಾತ ಕವಯಿತ್ರಿಯಾಗಿರುವಂತಹ ಶ್ರೀಮತಿ ಸವಿತಾ ನಾಗಭೂಷಣ್ ಅವರು ಜನಾರ್ಪಣೆಗೊಳಿಸಲಿದ್ದಾರೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಸಂಡೂರಿನ ವಿರಕ್ತ ಮಠದ ಶ್ರೀ ಪ್ರಭು ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಶ್ರೀಯುತ ಒಡ್ಡವರು ಚಂದ್ರಕಾಂತ್ ಒಡ್ಡವರು ಹಾಗೂ ಚನ್ನಬಸವಣ್ಣನವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ Ballari ಯ ಮತ್ತು ಸುತ್ತಮುತ್ತಲಿನ ಸಾಹಿತ್ಯ ಸುತ್ತ ಮತ್ತು ಚನ್ನಬಸವಣ್ಣನವರ ಅಭಿಮಾನಿಗಳಲ್ಲಿ ವಿನಂತಿ ಮಾಡೋದೇನೆಂದ್ರೆ, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿಸ್ತೇನೆ.
ಚನ್ನಬಸವಣ್ಣನವರು ಅಪ್ರಕಟಿತ, ಪ್ರಕಟಣೆ ಸಾಧ್ಯ ಇರಲಾರದಂಥ ಲೇಖಕರ ಪುಸ್ತಕಗಳನ್ನು ಪ್ರಕಟಿಸುವ ಸಲುವಾಗಿಯೇ ಲೋಹಿಯಾ ಪ್ರಕಾಶನವನ್ನು ಅವರು ಪ್ರಾರಂಭ ಮಾಡಿದರು. ಒಂದು ಹೋಟೆಲಿನಲ್ಲಿ ಚಹಾ ಕುಡಿತಾ ಕುಳಿತಾಗ ಈ ಆಲೋಚನೆ ಅವರಿಗೆ ಬರ್ತದೆ. ನಮ್ಮ ನಾಡಿನ ಖ್ಯಾತ ಕತೆಗಾರರಾಗಿರ್ತಕ್ಕಂಥ, ಕೇವಲ 10-15 ಕತೆಗಳಿಂದಲೇ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಪುರಸ್ಕೃತರಾದಂಥ ಡಾಕ್ಟರ್ ರಾಜಶೇಖರ ನೀರ್ಮಾನ್ವಿ ಅವರು ಮೂಲತಃ ಭೂವಿಜ್ಞಾನಿಗಳು. ಲೋಹಿಯಾ ಪ್ರಕಾಶನದ ಮೂಲಕ ಬರೇ ಏನು ಹೆಸರಿಗೆ ಬರಲಾರದಂಥ ಲೇಖಕರು, ಯುವ ಲೇಖಕರಲ್ಲದೆ ನಾಡಿನ ಖ್ಯಾತ ವಿದ್ವಾಂಸರು, ಸಾಹಿತ್ಯತಕ್ಕಂಥವರ ಕೃತಿಗಳನ್ನು ಅವರು ಪ್ರಕಟ ಮಾಡಿದ್ದಾರೆ. ಚನ್ನವೀರ ಕಣವಿಯವರು, ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರ ಸಮಗ್ರ ಕೃತಿಗಳನ್ನ ಕಣಜ ಅನ್ನುವ ಶೀರ್ಷಿಕೆಯಲ್ಲಿ ಸುಮಾರು 600 ಪುಟದ ಪುಸ್ತಕವನ್ನು ಅವರು ಪ್ರಕಟ ಮಾಡಿದ್ದಾರೆ. ಪಾಟೀಲ್ ಪುಟ್ಟಪ್ಪನವರ ಆತ್ಮಕಥೆಯನ್ನ ಸರ್ಜು ಕಾಟ್ಕರ್ ಅವರು ನಿರೂಪಣೆ ಮಾಡಿದ್ದಾರೆ. ಅದನ್ನ 2 ಸಂಪುಟಗಳಲ್ಲಿ ಪ್ರಕಟ ಮಾಡಿದ್ದಾರೆ. ಹೀಗೆ ಸುಮಾರು 300ಕ್ಕಿಂತ ಹೆಚ್ಚು ಕೃತಿಗಳನ್ನು ಅವರು ಲೋಹಿಯಾ ಪ್ರಕಾಶ ಸೂಕ್ತ ಸಮಯದಲ್ಲಿ ಪ್ರಾರಂಭ ಮಾಡ್ತಾ ಇದ್ರು. ಅದನ್ನ ಒಂದು ಪ್ರಕಾಶನ ಅನ್ನೋದು ಒಂದು ಸಮಾರಂಭ ಅಲ್ಲದೆ, ಬಿಡುಗಡೆ ಸಮಾರಂಭ ಅಲ್ಲದೆ, ಒಂದು ಮನೆಯ ಹಬ್ಬದ ಉಪಾಧಿಯಲ್ಲಿ ಅದನ್ನ ಅವರು ನೆರವೇರಿಸ್ತಾ ಇದ್ರು. ಹೆಚ್ಚಾಗಿ ಅವರ ಎಲ್ಲ ಪುಸ್ತಕಗಳ ಬಿಡುಗಡೆ ಸಮಾರಂಭ ನಡೀತಾ ಇದ್ದದ್ದು ಅಲ್ಲಮ ಸೋಗಳಮ್ಮ ಕಾಲೇಜಿನ ಸಭಾಂಗಣದಲ್ಲಿ. ಅಲ್ಲಿ ಬಹಳ ನಮ್ಮ ದೇಶಿ ಅಡುಗೆ, ನಮ್ಮ ಗ್ರಾಮೀಣ ಪರಿಸರಕ್ಕೆ ಹೊಂದುವಂತ ಒಂದು ಅಡುಗೆಯನ್ನ, ಕಟಿ ರೊಟ್ಟಿ, ಎಣ್ಣೆಗಾಯಿ ಪಲ್ಯ, ಮೊಸರು, ಗಟ್ಟಿ ಮೊಸರು, ಗುರಳ್ ಪುಡಿ, ಅಗಸಿ ಪುಡಿ ಇಂತಹ ಇದರೊಂದಿಗೆ ಹೋಳಿಗೆ ಅಥವಾ ಗೋಧಿ ಹುಗ್ಗಿ, ಗೋಧಿ ಹುಗ್ಗಿಯನ್ನು ಮಾಡಿಸಿ ಬಹಳ toranagalliನ ಹತ್ರ ಒಡ್ಡು ಅವರು. ಸುಮಾರು ಅವರು ಇಲ್ಲಿ ವೀರಶೈವ ಕಾಲೇಜಲ್ಲಿ PUC ಓದ್ತಾ ಇರ್ಬೇಕಾದ್ರೆ ನನಗೆ ಪರಿಚಿತರಾದರು. ನಮ್ಮ ಕ್ವಾರ್ಟರ್, ನಾವು OPD ಕ್ವಾರ್ಟರ್ಸ್ನಲ್ಲಿದ್ದು, ನಮ್ಮ ಕ್ವಾರ್ಟರ್ಸ್ನ ಹಿಂಭಾಗದಲ್ಲೇ ಅವ್ರು ಕಾಲೇಜಿಗೆ ಹೋಗ್ಬೇಕು. ಹಿಂಗಾಗಿ ಪ್ರತಿ ಸಲ ವಾರದಲ್ಲಿ ಒಂದು ಸಲ ಆದ್ರೂ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ರು ನಾವು ಕ್ವಾರ್ಟರ್ಸ್ನಲ್ಲಿ. ಆವಾಗಿಂದ ಅವರಿಗೆ ಪರಿಚಯ. ಅವರು 2024 ಫೆಬ್ರವರಿಯಲ್ಲೂ ನನಗೆ ಫೋನ್ ಮಾಡಿ ಹೇಳಿದ್ರು, ಹಿಂಗ ಚನ್ನಬಸವಣ್ಣವ್ರ ಬಗ್ಗೆ ಒಂದು ಪುಸ್ತಕವನ್ನು ಸಂಪಾದನೆ ಮಾಡ್ತಾ ಇದ್ದೇನೆ, ಒಂದು 20-25 ಮಂದಿ ಲೇಖಕಗಳನ್ನು ಬರೆಸಿ ಒಂದು ಕೃತಿ ಬಿಡುಗಡೆ ಮಾಡಬೇಕು. ಅದರಲ್ಲಿ ನೀವು ಒಂದು ನಾನು ಕಂಡಂತೆ ಚನ್ನಬಸವಣ್ಣ ಅನ್ನೋ ಒಂದು ಲೇಖನ ಬರೆದ ಅವರು ಆ ಸಮಾರಂಭವನ್ನು ನೋಡಿ ಕಣ್ತುಂಬಿಕೊಂಡು ಇದು ballariಯಲ್ಲಿ ಕೂಡ ಬಿಡುಗಡೆ ಆಗಬೇಕು ಅಂತ ಅವರು ಮಾಡಿದ ಸಂಕಲ್ಪ ಈಗ ಈಡೇರ್ತಾ ಇದೆ. ರಾಘವ ಕಲಾಮಂದಿರದಲ್ಲಿ ನಾಳೆ ಮೇ 4ರಂದು 10:30ಕ್ಕೆ ಆ ಕಾರ್ಯಕ್ರಮ ನೆರವೇರಲಿದೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ, ಸಹಕಾರ, ಸಹಾಯ ಇರಲಿ ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಮಸ್ಕಾರ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.